ಂಥ ಸುಧಾಕರ್ ಅವರಿಗೆ ಪ್ರತಿದಿನ ನನ್ನ ನಾಮಸ್ಮರಣೆ ಮಾಡಲಿಲ್ಲ ಅಂದರೆ ಅವ್ರು ನಿದ್ದೆ ಬರೋದಿಲ್ಲ ತಿಂದಿದ್ದು ಅವ್ರಿಗೂ ಜೀರ್ಣ ನನ್ನ ನನ್ನ ಹೆಸರು ಸದಾ ಅವರು ನೆನಪಿಸ್ಕೊಳ್ತಾ ಇರಬೇಕು ಏನೋ ಒಂದು ಮಾತಾಡ್ತಾ ಇರಬೇಕು ಇಲ್ಲಾಂದ್ರೆ ಅವ್ರು ತಿಂದ ತಿಂದಿದ್ದು ಜೀರ್ಣ ಆಗೋದಿಲ್ಲ ಮತ್ತು ನಿದ್ದೆನೂ ಬರೋದಿಲ್ಲ ಇವತ್ತು ದಲಿತ ಸಂಘಟನೆಗಳ ಹಿಂದಿದ್ದಾರೆ ಹಿಂದೆಯಿಂದ ಇದೆಲ್ಲ ಮಾಡ್ತಾ ಇದ್ದಾರೆ ಅನ್ನುವಂತ ಹೇಳಿಕೆಯನ್ನು ನಾನು ಗಮನಿಸಿದ್ದೇನೆ ಇದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಎಂಟು ತಿಂಗಳಿಂದ ಎಂಟು ತಿಂಗಳಿಂದ ಇದು ನಡೀತಾ ಇದೆ ಆರು ತಿಂಗಳ ಕಾಲ ನಾನು ಅದಕ್ಕೆ ಬಂದಿರಲಿಲ್ಲ ಆರು ತಿಂಗಳ ಕಾಲ ಬಹುಶಃ ಇದು ಅಕ್ಟೋಬರ್ ನವಂಬರ್ ಅಕ್ಟೋಬರ್ ಇಂದ ಅಲ್ಲಿಂದ ನಡ್ಕೊಂಡು ಇರೋದು ಅಲ್ಲಿ ತುಳಿ ಸ್ಥಾಪನೆ ಮಾಡಿದ್ದು ರಾತ್ರೋ ರಾತ್ರಿ ಯಾರೋ ಬಂದ್ರು ಮಾಡಿದ್ರು ಅಲ್ಲಿಂದ ಸ್ಥಾಪನೆ ಆಗಿದೆ ಅದಾದ್ಮೇಲೆ ಆರು ತಿಂಗಳುಗಳ ಕಾಲ ನಾನು ಎಲ್ಲೂ ಕೂಡ ಇದರಲ್ಲಿ ಭಾಗಿಯಾಗಿರಲಿಲ್ಲ ಯಾಕೆ ಭಾಗಿಯಾಗಿರಲಿಲ್ಲ ಅಂದರೆ ನನ್ನ ಸ್ಥಳೀಯ ಶಾಸಕರಿದ್ದಾರೆ ಮಂತ್ರಿಗಳು ಇದಾರೆ ಇವೆಲ್ಲ ಪುತ್ಥಳಿ ವಿಚಾರವಾಗಿ ಅದನ್ನು ಬಟ್ಟೆ ಸುತ್ತಿದ್ದಾರೆ ತೆರವು ತೆರವುಗೊಳಿಸ್ಬೇಕು ತೆರವುಗೊಳಿಸ್ಬೇಕು ಅಂತ ಹೇಳಿ ಪ್ರತಿಭಟನೆಗಳು ಇವೆಲ್ಲ ಕೂಡ ನಡೀತಾ ಇತ್ತು ನಡೆದು ಅವರು ಗಡುವು ಕೂಡ ಕೊಟ್ಟಿದ್ರು ಬಹಳಷ್ಟು ಸಾರಿ ಗಡುವುಗಳನ್ನು ಗಡುವು ಕೊಟ್ಟಿದ್ರು ಈ ಆರು ತಿಂಗಳು ಗಡುವುಗಳು ಕೊಟ್ಟು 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 ಗಡುವು ಕೊಟ್ಟು ಇವರು ಏನು ಮಾಡಲಿಲ್ಲ ಆದ್ರೆ ಅಧಿಕಾರಿಗಳನ್ನ ಕಳಿಸ್ತಾ ಇದ್ರು ಅಧಿಕಾರಿಗಳ ಹತ್ರ ಅವ್ರೇನು ಹೇಳ್ತಾ ಇದ್ರು ಇವ್ರೇನ್ ಹೇಳ್ತಾ ಇದ್ರು ಅವ್ರ ಸಮಾಧಾನ ಆಗ್ತಾ ಇರಲಿಲ್ಲ ಮುಂದುವರಿಸ್ತಾ ಇದ್ರು ಒಮ್ಮೆ ಸಾರಿ ಬೆಂಗಳೂರಿನಿಂದ ಹರಿರಾಮ್ ಅನ್ನುವಂಥವ್ರು ಬಂದು ಆ ಸಂಘಟನೆಗಳ ಪರವಾಗಿ ಅವರು ಕೂಡ ಹಲವಾರು ವಿಚಾರಗಳನ್ನ ಮಾತನಾಡಿ ಹೋದಾಗ ಆ ಸಭೆಯಲ್ಲಿ ಆ ಪ್ರತಿಭಟನೆಯಲ್ಲಿ ಇಲ್ಲಿ ಏನ್ ಹೇಳ್ತಾರೆ ಇಲ್ಲಿ ಶಾಸಕರು ಮಂತ್ರಿಗಳು ಆ ಪುತ್ಥಳಿ ವಿರುದ್ಧವಾಗಿದ್ದಾರೆ ಆದ್ರೆ ಇಲ್ಲಿ ಮಾಜಿ ಶಾಸಕರು ಏನಾಗಿದ್ದಾರೆ ಇವ್ರಿಗೆ ಏನಾಗಿದೆ ಇವ್ರು ಯಾಕೆ ಬರ್ತಾ ಇಲ್ಲ ಇವರು ಬಯಸ್ಕೊಳ್ಳೋದ್ರ ಜೊತೆಗೆ ನನ್ನನ್ನು ಬಯಸುವಂತ ಕೆಲಸ ಮಾಡಿದ್ರು ಇವತ್ತು ಇವರು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಮಂತ್ರಿಗಳು ಆಗಿದ್ದಾರೆ ಜವಾಬ್ದಾರಿ ಇರಬೇಕಾಗಿತ್ತು ಅಧಿಕಾರಿಗಳು ಬಂದು ಅವ್ರಿಗೆ ಸಮಾಧಾನ ಮಾಡಿ ಯಾಕಪ್ಪ ಇಲ್ಲಿ ಕುಂತಿದ್ದೀರ ಎದ್ದೋಳಿ ನೀವು ನಿಮ್ದು ಏನಿದೆಯೋ ಅದೆಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅನ್ನುವಂಥದ್ದನ್ನು ಹೇಳಿದಾಗ ಆ ಪ್ರತಿಭಟನಾಕಾರರಿಗೆ ಸಮಾಧಾನ ಆಗಲಿಲ್ಲ ನಿಮ್ಮ ಜವಾಬ್ದಾರಿ ಇತ್ತು ನಿಮ್ಮ ಶಾಸಕರ ಜವಾಬ್ದಾರಿ ಇತ್ತು ನೀವು ಹೋಗ್ಬೇಕಾಗಿತ್ತು ಆರು ತಿಂಗಳು ಆರು ತಿಂಗಳು ಗಡುವು ಕೊಟ್ಟರು ಏನೂ ಮಾಡಲಿಲ್ಲ ಕಡೆಗೆ ಅವರು ಅಹೋರಾತ್ರಿ ಧರಣಿಯಲ್ಲಿ ಮಾಡಿದಾಗ ಹರಿರಾಮ್ ಬಂದು ನನ್ನ ನನ್ನ ಬಗ್ಗೆ ಕೂಡ ಮಾತಾಡೋದು ನನ್ನ ಬಗ್ಗೆನು ಮಾತನಾಡಿದಾಗ ಸಹಜವಾಗಿ ಯಾಕಂದ್ರೆ ಅವರು ಹೇಳಿದಾಗ ನನ್ನ ಕೂಡ ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಎರಡು ಬಾರಿ ಶಾಸಕರಾಗಿದ್ದಾಗ ನನ್ನ ಜವಾಬ್ದಾರಿನೂ ಇರುತ್ತೆ ಯಾಕೆ ಕೂತಿದ್ದಾರೆ ಏನು ಹೇಗೆ ಏನು ಅಂತಂದ್ರೆ ನನ್ನ ವಿಚಾರವಾಗಿ ಹರಿರಾಮ್ ಅವರು ನಮ್ಮ ಹೆಸರನ್ನ ಉಲ್ಲೇಖ ಮಾಡಿದಾಗ ನಾನು ಸುಮ್ಮನೆ ಕೂರ್ಲಿಕ್ಕೆ ಆಗಲ್ಲ ಆಗ ನಾವೇನ್ ಮಾಡಿದ್ವಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಅವರು ಏನು ಪುತ್ಳಿ ವಿಚಾರವಾಗಿ ಪ್ರತಿಭಟನೆಗಳು ಮಾಡ್ತಾ ಇದ್ರು ನಾವು ಒಂದು ಒಂದಲ್ಲ ಎಲ್ಲ ಹಂತದಲ್ಲಿ ಕೂಡ ಅವರಿಗೆ ಬೆಂಬಲವನ್ನ ಘೋಷಣೆ ಮಾಡಿದ್ವಿ ಅಲ್ಲಿ ಅಹೋರಾತ್ರಿ ಧರಣಿಯಲ್ಲಿ ನಾವು ಘೋಷಣೆ ಮಾಡಿದ್ವಿ ಘೋಷಣೆ ಮಾಡಿ ಅವತ್ತು ಸುಮಾರು ಒಂದು ನೂರು ನಾನೂರು ಜನ ನಗರ ಭಾಗದಲ್ಲಿ ಭಾಗದಲ್ಲಿರ್ತಕ್ಕಂಥ ನಮ್ಮ ಕಚೇರಿಯಿಂದ ಪಾದಯಾತ್ರೆ ಮೂಲಕ ನಾವು ಆ ಧರಣಿಯಲ್ಲಿ ಭಾಗವಹಿಸಿದ್ವಿ ಆರು ತಿಂಗಳ ನಂತರ ಆರು ತಿಂಗಳ ನಂತರ ಭಾಗವಹಿಸಿ ಅಲ್ಲಿ ಕೂಡ ನಾವೆಲ್ಲ ಮಾತಾಡ್ತೀವಿ ಯಾಕೆ ಏನು ಇದೆಲ್ಲ ಮಾತಾಡಿದಾಗ ಅನಂತರ ಅಷ್ಟಕ್ಕೆ ಬಿಟ್ಟಿಲ್ಲ ನಾವು ಪ್ರತಿ ದಿನ ನಮ್ಮ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಪ್ರತಿದಿನ ಒಂದು ಗ್ರಾಮ ಪಂಚಾಯಿತಿಯಿಂದ ನಮ್ಮ ಮುಖಂಡರು ಕಾರ್ಯಕರ್ತರು ಇವರ ಏನು ಆಹೋರಾತ್ರಿ ಧರಣಿ ಮಾಡ್ತಾ ಇದ್ರು ಇದಕ್ಕೆ ಬೆಂಬಲವನ್ನು ಅಲ್ಲಿ ಅಲ್ಲಿ ಕೂಡ ಪ್ರತಿದಿನ ನಮ್ಮ ಬೆಂಬಲವಿರುತ್ತೆ ಒಂದೊಂದು ಗ್ರಾಮ ಪಂಚಾಯತಿಯಿಂದ ಬರ್ತಾರೆ ಜನ ಒಂದು ಘೋಷಣೆ ಮಾಡ್ತೀವಿ ಆ ಘೋಷಣೆ ಮಾಡಿದ ನಂತರ ಮಾನ್ಯ ಸುಧಾಕರ್ ಅವರು ನಾಲ್ಕು ಜನ ಮುಖಂಡ್ರನ್ನ ಟಿ ಎಸ್ ಎಸ್ ಮುಖಂಡರನ್ನ ಕಳಿಸಿದ್ರು ಅವ್ರಿಗೆ ಏನೋ ಸಂಧಾನ ಮಾಡಿದ್ರು ನಾವೆಲ್ಲ ನಿಮ್ದು ಏನೇನು ಬೇಡಿಕೆಗಳಿದೆ ಎಲ್ಲ ಸಚಿವರ ಹತ್ರ ಮಾತಾಡಿ ಈಡೇರಿಸ್ತೀವಿ ಅಂತ ಹೇಳಿ ಅವರನ್ನ ಸಂಧಾನ ಮಾಡ್ಲಿಕ್ಕೆ ಬಂದಿದ್ರು ಇವ್ರೇನೂ ಮಾಡಲಿಲ್ಲ ಆನಂತರ ಅವ್ರು ಇನ್ನೊಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ರು ಯಾವ ಕಾರ್ಯಕ್ರಮ ಪಾದಯಾತ್ರೆ ಪಾದಯಾತ್ರೆ ಬೆಂಗಳೂರವರೆಗೂ ಫ್ರೀಡಂ ಪಾರ್ಕ್ವರೆಗೂ ಪಾದಯಾತ್ರೆ ಹೋಗ್ಬೇಕು ಅನ್ನುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು ಆ ಸಂದರ್ಭದಲ್ಲಿ ಆ ನಾವು ಯಾಕಂದ್ರೆ ಒಂದ್ಸಾರಿ ನಾವು ಬೆಂಬಲ ಕೊಟ್ಟ ಮೇಲೆ ಅದು ಬಿಡೋದಿಲ್ಲ ನಾವು ಪಾದಯಾತ್ರೆಗೆ ಕೂಡ ಬೆಂಬಲವನ್ನ ಕೊಟ್ಟಿವೆ ಪಾದಯಾತ್ರೆ ಬೆಂಬಲ ಕೊಟ್ಟು ನಾವು ನಮ್ಮ ಜೆ ಜೆ ಕೆ ಭವನದಿಂದ ನಾವು ಚಿನ್ಸಂದ್ರ ಹತ್ರ ಬಂದ್ವಿ ಅವರು ಚಿನಚಂದ್ರ ಹತ್ರ ಬಂದ್ರು ಅಲ್ಲಿಂದ ಎಚ್ ಕ್ರಾಸ್ವರೆಗೂ ಮೊದಲನೇ ದಿನ ಪಾದಯಾತ್ರೆಯಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ವಿ ನಾವೆಲ್ಲರೂ ಕೂಡ ಪಾದಯಾತ್ರೆ ಮೂಲಕ ಮುನ್ಸ್ವಾಮಿ ಅವರು ನಾನು ನಮ್ಮ ಗೋಪಿಣ ಅಲ್ಲಿ ಆಯ್ತು ಸಂಜೆ ಆರೂವರೆ ಏಳು ಗಂಟೆವರೆಗೂ ಕೂಡ ಪಾದಯಾತ್ರೆಯಲ್ಲಿ ಮುಗಿಸಿ ಮಾರನೇ ದಿನ ನಮ್ಮ ಮನೆ ಹಬ್ಬ ಇತ್ತು ನನ್ ಬರೋದಿಲ್ಲ ಅಂತ ಹೇಳಿದ್ದೆ ನೆಕ್ಸ್ಟ್ ಮೂರನೇ ದಿವಸ ನಾನ್ ಭಾಗಿಯಾಗ್ತೀನಿ ಅನ್ನುವಂಥದ್ದನ್ನ ಹೇಳಿದ್ದೆ ಇವ್ರೇನ್ ಮಾಡಿದ್ರು ಮಾರನೇ ದಿನ ಬೆಳಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಅವರನ್ನು ತಡೆ ಹಾಕಿ ಎಲ್ಲರನ್ನ ಕೂಡ ಬಂಧಿಸಿ ಅಲ್ಲಿಗೆ ಮೊಟಕು ಕೊಡಿಸಿದ್ರು ಅದಾದ ನಂತರ ಮತ್ತೆ ಫ್ರೀಡಂ ಪಾರ್ಕಲ್ಲಿ ಒಂದು ಸಮಾವೇಶವನ್ನು ಇದರ ವಿರುದ್ಧವಾಗಿ ಇವತ್ತು ಯಾರು ಅಧಿಕಾರಿಗಳು ಮತ್ತು ಇವರ ಸಚಿವರ ವಿರುದ್ಧವಾಗಿ ಒಂದು ಸಭೆಯನ್ನು ಆವತ್ತು ನಮ್ಮ ರಿಟೈರ್ಡ್ ಜಸ್ಟಿಸ್ ಗೋಪಾಲ್ ಗೌಡ್ರು ನಾನು ಮತ್ತು ನಮ್ಮ ರಿಪಬ್ಲಿಕ್ ಇವರು ಸಮತಾ ಸೈನಿಕ ದಳದ ಅಧ್ಯಕ್ಷರು ನಮ್ಮ ಗೋಪಿ ಅಣ್ಣವರು ಎಲ್ಲರೂ ಕೂಡ ಸುಮಾರು ಸಾವಿರಾರು ಜನ ಹೊತ್ತು ಸೇರಿ ಅಲ್ಲಿ ಕೂಡ ಸಭೆ ಮಾಡಿದ್ವಿ ಬಹುಶಃ ಅದಾದ ನಂತರ ಮೊನ್ನೆ ಇವತ್ತು ಇವರೆಲ್ಲ ಇಷ್ಟೆಲ್ಲ ಮಾತಾಡಿದಾರಲ್ಲ ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಇವತ್ತು ಬಂದು ಕರೆ ಕೊಟ್ಟರು ಬಂದು ಪುತ್ಥಳಿಯನ್ನು ರಾತ್ರೋರಾತ್ರಿ ತೆಗೆದಿದ್ದಕ್ಕೆ ಬಂದು ಕರೆ ಕೊಟ್ಟರು ಆ ಬಂದಕ್ಕೂ ಕೂಡ ನಮ್ಮ ಬೆಂಬಲವಿದೆ ಆ ಬಂದ್ಗೂ ಕೂಡ ನಮ್ಮ ಬೆಂಬಲವಿದೆ ಯಾಕಂದ್ರೆ ಎಲ್ಲಾ ಹಂತದಲ್ಲಿ ಕೂಡ ಬೆಂಬಲ ಪಡ್ಕೊಂಡು ಬಂದಿದ್ದೀವಿ ಇವತ್ತು ಬಂದು ಅಂದಾಗ ನಾವು ಅವ್ರನ್ನ ಬಿಟ್ಟು ಪಕ್ಕಕ್ಕೆ ಹೋಗಕ್ಕೆ ಆಗೋದಿಲ್ಲ ಆವತ್ತು ಕೂಡ ಸ್ಪಷ್ಟವಾಗಿ ಹೇಳಿದ್ವಿ ನಮ್ಮ ಬೆಂಬಲ ಬಂದ್ಗೆ ನಮ್ಮ ಬೆಂಬಲವಿದೆ ಅನ್ನುವಂಥದ್ದನ್ನ ನಾವು ಘೋಷಣೆ ಮಾಡ್ತೀವಿ ಇವತ್ತು ನನ್ನನ್ನು ಬಯಸಿದ್ರು ಅನ್ನುವಂತ ಮಾತನ್ನ ಹೇಳಿದ್ರು ಇವತ್ತು ವಿನೋದ್ ಕಾಲ ಕಾಲೋನಿಯಿಂದ ಅಷ್ಟೂ ಹೆಣ್ಣು ಮಕ್ಕಳು ಇವತ್ತು ಅಲ್ಲಿ ಬಂದು ಪ್ರತಿಭಟನೆ ಮಾಡ್ಲಿಕ್ಕೆ ಕಾರಣ ಏನು ಕಾರಣ ಏನು ಬಹುಶಃ ಮಾಹಿತಿ ಕೊರತೆ ಇದೆ ಇವತ್ತು ನಾವ್ಯಾರು ಕೂಡ ಆ ಹೆಣ್ಣು ಮಕ್ಕಳಿಗೆ ನೀವು ಬಂದು ಆಚರಣೆ ಇಲ್ಲಿ ಬಂದ್ ಮಾಡಬೇಕು ಅಂತ ಯಾರು ಕರೆದಿರ್ಲಿಲ್ಲ ಆ ಕಾಲೋನಿಯಲ್ಲಿ ಇರ್ತಕ್ಕಂತ ಮಕ್ಕಳನ್ನ ಅರೆಸ್ಟ್ ಮಾಡಿದಾಗ ಸುಮ್ನೆ ಇಲ್ದಾರ ಅವರೆಲ್ಲ ಬಂದು ರಸ್ತೆಯಲ್ಲಿ ಕುಂತ್ಕೊಂಡು ಪ್ರತಿಭಟನೆ ಮಾಡಿದ್ರು ಅದಕ್ಕೆ ನಮಗೆ ಸಂಬಂಧ ಏನು ಆ ಮಕ್ಕಳನ್ನ ಅವ್ರು ಅರೆಸ್ಟ್ ಮಾಡ್ಲಿಲ್ಲ ಅಂದಿದ್ರೆ ಬಹುಶಃ ಅವ್ರು ಬರ್ತಾ ಇರ್ಲಿಲ್ಲ ಅವ್ರು ಬಂದು ಆಚರಣೆ ಮಾಡ್ಲಿಕ್ಕೆ ಬಂದಿಲ್ಲ ಬಾಗಲಾಕ್ಸಕ್ ಬಂದಿಲ್ಲ ಇದನ್ನ ಅರ್ಥ ಮಾಡ್ಕೊಬೇಕು ಸಚಿವರು ಇವತ್ತು ಇದೆಲ್ಲ ಆಗ್ತಾ ಇರ್ತಕ್ಕಂಥದ್ದು ಕಾರಣ ನಾವು ಮೇಲ್ನೋಟಕ್ಕೆ ನೋಡಿದಾಗ ಬಹುಶಃ ಇವತ್ತು ಸೂಪರ್ ಮಿನಿಸ್ಟರ್ ಒಬ್ಬರು ಇದಾರೆ ಅಧಿಕಾರಿಗಳು ಇವತ್ತು ರಾಜಕಾರಣ ಮಾಡ್ತಾ ಇದಾರೆ ಇದನ್ನ ಅರ್ಥ ಮಾಡ್ಕೊಳ್ಳಿ ಅಧಿಕಾರಿಗಳು ಇವತ್ತು ರಾಜಕಾರಣ ಮಾಡ್ತಾ ಇದಾರೆ ಸೂಪರ್ ಮಿನಿಸ್ಟರ್ ಒಬ್ಬರಿದ್ದಾರೆ ಇವರ ಹಿಡಿತದಲ್ಲಿ ಏನು ಇಲ್ಲ ಹಾಗಾಗಿ ಇಷ್ಟೆಲ್ಲ ತೊಂದರೆಗಳಾಗ್ತಾ ಇರ್ತಕ್ಕಂಥದ್ದು ಇವೆಲ್ಲ ಆಡಳಿತ ಮಾಡುವಂತ ಹೊಗೆ ಇಲ್ಲ ಹೊಗೆ ಇರಬೇಕು ಆಡಳಿತ ಮಾಡಲಿಕ್ಕೆ ಆಡಳಿತ ಮಾಡಲಿಕ್ಕೆ ಇವತ್ತು ಇವ್ರಿಗೆ ಹೊಗೆ ಇಲ್ದಿರ ಸೂಪರ್ ಮಿನಿಸ್ಟರ್ ಒಬ್ಬರು ಅಧಿಕಾರಿಗಳು ಇದಕ್ಕೆಲ್ಲ ಇವತ್ತು ಮೊನ್ನೆ ಪ್ರತಿಭಟನೆ ಆಗಿ ಅಲ್ಲಿ ಅಷ್ಟೆಲ್ಲ ಬೈಗಳು ಆಗಬಾರ್ದು ಬೈಗಳಾಗಿ ನಾನು ಒಪ್ಕೊಂತೀನಿ ಯಾರಿಗೂ ಬೈಗಳಾಗಬಾರ್ದು ಬಟ್ ನೀವು ಆಡಳಿತ ಸರಿಯಾಗಿ ಮಾಡಿ ಆ ಸೆನ್ಸಿಟಿವ್ ಮ್ಯಾಟರ್ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದು ನಿಮಗೆ ಅರಿವಿಲ್ಲ ನೀವು ಇವತ್ತು ಅಧಿಕಾರಿಗಳಿಗೆ ಇವತ್ತು ಇಷ್ಟೆಲ್ಲ ನಿಮ್ಮನ್ನು ಬೈಗಳು ಇಷ್ಟೆಲ್ಲ ಆಗಿರೋದಕ್ಕೆ ಕಾರಣ ಯಾರು ಇವತ್ತು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಡಿ ಡಿವೈಎಸ್ಪಿ ಅವರು ಈ ಡಿ ವೈ ಎಸ್ ಪಿ ಅವರು ಎಲ್ಲಿ ಯಾವ ಹಂತಕ್ಕೂ ಹೋಗಿದ್ರು ಅಂದ್ರೆ ಅರೆಸ್ಟ್ ಮಾಡುವುದು ಅಷ್ಟೇ ಅಲ್ಲ ಏನೋ ದೊಡ್ಡ ಇವರು ಅಪರಾಧಿಗಳ ತರ ತಗೊಂಡೋಗಿ ಕೆಂಚಾರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಇಟ್ಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಇವ್ರು ಇನ್ನೂ ಒಂದು ಅಜ್ಜೆ ಮುಂದೆ ಹೋಗಿ ಅಲ್ಲಿ ಇರ್ತಕ್ಕಂತ ಆ ಹೆಣ್ಣು ಮಕ್ಕಳನ್ನ ಮಕ್ಕಳನ್ನ ಎಲ್ಲಾರನೂ ಲಾಠಿ ಚಾರ್ಜ್ ಮಾಡಬೇಕು ಅನ್ನುವಂಥದ್ದಕ್ಕೂ ಕೂಡ ರೆಡಿ ಆಗಿದ್ರು ಆಮೇಲೆ ಟಿಯರ್ ಆರ್ ಗ್ಯಾಸ್ ಬಿಡೋದಕ್ಕೂ ರೆಡಿ ಆಗಿದ್ರು ಬಿಟ್ಟಿದ್ದಿದ್ರೆ ಗೊತ್ತಾಗ್ತಾ ಇತ್ತು ಏನು ಅಂತ ಇವತ್ತು ಇದಕ್ಕೆಲ್ಲ ಅದನ್ನ ಹೇಳಿದ್ದು ಇವತ್ತು ಅಧಿಕಾರಿಗಳ ಮೂಲಕ ಅಧಿಕಾರಿಗಳು ಇವತ್ತು ರಾಜಕಾರಣ ಮಾಡ್ಲಿಕ್ಕೆ ಹೊಟ್ಟು ಬಿಟ್ಟಿದ್ದಾರೆ ಇದು ಸಮಸ್ಯೆ ಮತ್ತೆ ಇನ್ನೊಬ್ರು ಇವತ್ತು ಸೂಪರ್ ಮಿನಿಸ್ಟರ್ ಆಗ್ಬಿಟ್ಟಿದ್ದಾರೆ ಇವರ ಗಮನಕ್ಕೆ ಗೊತ್ತಿಲ್ದಿರ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಾ ಇದ್ದಾವೆ ನಾನು ಆರು ತಿಂಗಳು ಆದ್ಮೇಲೆ ಬಂದಿದ್ದು ಹರಿರಾಮ್ ಅವ್ರು ಮಾತಾಡಿದ್ಮೇಲೆ ಬಂದಿದ್ದು ನೀವು ಆರು ತಿಂಗಳಲ್ಲಿ ಯಾರು ಬರೋದು ಬೇಡ ಈ ಕ್ಷೇತ್ರದ ಶಾಸಕರು ಮಂತ್ರಿಗಳು ನೀವು ಮಾಡ್ಬೇಕಾಗಿತ್ತು ಸಮಸ್ಯೆ ಬಗೆಹರಿಸಬಹುದಾಗಿತ್ತು ಇವಾಗ ನೀವ್ ಹೇಳ್ತಾ ಇದೀರಲ್ಲ ದೊಡ್ಡ ಸ್ಟ್ಯಾಚು ಇಡಬೇಕು ಅಂತ ಇದೀವಿ ಅಂತ ಆ ದೊಡ್ಡ ಸ್ಟ್ಯಾಚ್ಯೂ ಹನ್ನೊಂದಡಿ ಸ್ಟ್ಯಾಚ್ಯೂ ಇಡಬೇಕು ಅಂತ ಹೇಳಿ ನಾನಿದ್ದಾಗ ಐದು ಲಕ್ಷ ರೂಪಾಯಿ ಈಗಾಗಲೇ ಅಡ್ವಾನ್ಸ್ ಕೊಟ್ಟಿದ್ದೀವಿ ತೆನಾಲಿಯಲ್ಲಿ ಆ ಸ್ಟ್ಯಾಚ್ಯೂ ಇಡ್ಬೇಕು ಅಂತ ಹನ್ನೊಂದಡಿ ಉದ್ದ ಕಂಚಿನ ವಿಗ್ರಹ ಮಾಡಿ ಆಲ್ರೆಡಿ ನಡೀತಾ ಇತ್ತು ಕೆಲಸ ಕೂಡ ನಡೀತಾ ಇತ್ತು ಚುನಾವಣೆ ಬಂದಾಯ್ತು ನಾವು ಸೋತಿದ್ದೀವಿ ಅದಾಗ್ಲಿಲ್ಲ ಆದ್ರೆ ಸೋ ಹತಾಶರಾಗಿ ಬಿಟ್ಟಿದ್ದಾರೆ ಏನ್ ನಾನು ಪ್ರಪಂಚದಲ್ಲಿ ನಾನು ಒಬ್ಬನೇ ಸೋತಿಲ್ಲ ನೀವು ಸೋತಿದ್ದೀರಾ ನಿಮ್ ತಂದೆಯವರು ಸೋತಿದ್ದಾರೆ ದೇವೇಗೌಡರು ಸೋತಿದ್ದಾರೆ ಕುಮಾರಸ್ವಾಮಿ ಸೋತಿದ್ದಾರೆ ಡಿ ಕೆ ಶಿವಕುಮಾರ್ ಸೋತಿದ್ದಾರೆ ಸಿದ್ದರಾಮಯ್ಯವರು ಎಲ್ಲರೂ ಸೋತಿದ್ದಾರೆ ನಮ್ಗೇನು ಆಕಾಶ ಇಲ್ಲ ಆಡಳಿತ ಕರೆಕ್ಟ್ ಆಗಿ ನಡೆಸಿ ಸೂಪರ್ ಮಿನಿಸ್ಟರ್ ಯಾರೋ ಆಡಳಿತ ನಡೆಸೋದು ಅಧಿಕಾರಿಗಳು ಆಡಳಿತ ನಡೆಸೋದು ಇದನ್ನೆಲ್ಲ ನೋಡಿದಾಗ ಆಡಳಿತ ನಡೆಸುವಂತ ಹೊಗೆ ಇಲ್ಲ ಅಷ್ಟೇ ಹೇಳ್ಬೇಕಾಗ್ತದೆ ಆಮೇಲೆ ನೀವು ಏನೋ ಭಾಯಿಗೆ ಬಂದಂಗೆಲ್ಲ ಎಷ್ಟೋ ಟ್ಯಾಕ್ಸ್ ಕಟ್ಟಬಿಟ್ಟಿದೀವಿ ಎರಡು ವರ್ಷದಿಂದ ಆದ್ರೆ ನೀವು ಪಾಪ ನಿಮ್ಮ ನಿಮ್ಮ ಜೊತೆಯಲ್ಲಿ ಸ್ನೇಹಿತರು ಹೇಳ್ತಾರೆ ಏನೇನ್ ಮಾಡ್ತೀರಾ ನೀವು ಎಷ್ಟು ತಗೊಂತೀರಾ ಏನ್ ಮಾಡ್ತೀರಾ ಅಂತ ಎಷ್ಟಾದರೂ ತಗೊಳ್ಳಿ ನಮಗೆ ಬೇಕಾಗಿಲ್ಲ ನಮ್ಗೆ ಅಕ್ರೆ ಇಲ್ಲ ಅದು ಆದ್ರೆ ನೀವು ನಮ್ಮ ಬಗ್ಗೆ ಟ್ಯಾಕ್ಸ್ ಕಟ್ತೀವಿ ಅಂತ ಹೇಳ್ತಿರಲ್ಲ ಹೌದು ಕಟ್ತೀವಿ ನಾವು ಟ್ಯಾಕ್ಸ್ ಕಟ್ಟಿದೀವಿ ಕಟ್ತೀವಿ ಆದ್ರೆ ನಮ್ಮ ಟ್ಯಾಕ್ಸ್ ಇಂದ ಇವತ್ತು ನೀವು ಸರ್ಕಾರಿ ಕಾರಲ್ಲಿ ಓಡಾಡ್ತಿರಲ್ಲ ನಮ್ಮ ಟ್ಯಾಕ್ಸ್ ಇಂದ ಇದೆಲ್ಲ ನಿರ್ವಹಣೆ ಆಗ್ತಾ ಇರೋದು ಅನ್ನುವಂತ ಅರಿವು ನಿಮಗೆ ಇರಲಿ ಅರಿವು ನಿಮಗೆ ಇರಲಿ ನೀವು ಸುಮ್ಮನೆ ಏನೋ ಬಾಯಿಗೆ ಬಂದಿದ್ದೆಲ್ಲ ಇವತ್ತು ವೆಹಿಕಲ್ಸ್ ತ್ರಿಚಕ್ರ ವಾಹನಗಳು ನೀವು ಅಲ್ಲಿ ಸುಳ್ಳು ಹೇಳಿ ಇನ್ನೂರು ಕೊಡ್ತೀವಿ ಅಂತ ಹೇಳಿ ಪಾಪ ಇನ್ನೂರು ಜನ ಕರೆಸ್ಬಿಟ್ಟು ನೀವು ಎಂಬತ್ನಾಲ್ಕು ಎಷ್ಟೋ ಕೊಟ್ಟಿದ್ದೀರಾ ಎಂಬತ್ನಾಲ್ಕು ಕೊಟ್ಟಿದ್ದೀರಾ ನನ್ನ ಕಾಲದಲ್ಲಿ ಕೂಡ ನೂರಾರು ತ್ರಿಚಕ್ರ ವಾಹನಗಳನ್ನ ಕೊಟ್ಟಿದ್ದೀವಿ ನಿಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ ಯಾಕೆಂದ್ರೆ ನೀವು ಊರಲ್ಲಿ ಇರ್ಲಿಲ್ಲ ನೀವು ಬೆಂಗಳೂರಲ್ಲಿ ಇದ್ರೆ ನಿಮ್ಗೆ ಗೊತ್ತಿಲ್ಲ ಅದು ನೂರಾರು ತ್ರಿಚಕ್ರ ವಾಹನಗಳನ್ನ ಕೊಟ್ಟಿದ್ದೀವಿ ನಾವು ಕೂಡ ಕೊಟ್ಟಿದ್ದೀವಿ ಹತ್ತು ವರ್ಷ ಸುಮ್ಮನೆ ಕೈ ಕಟ್ಕೊಂಡು ಕುಂತಿಲ್ಲ ನಾನು ನನ್ನ ಶಕ್ತಿ ಮೀರಿ ಕೆಲಸ ಮಾಡಿದ್ದೀವಿ ನಾವು ಏನೇನು ಅಭಿವೃದ್ಧಿ ಕಾಮಗಾರಿಗಳು ಮಾಡಕ್ಕೆ ಹೋದಾಗ ನೀವೆಷ್ಟು ತೊಂದರೆಗಳು ಮಾಡಿದ್ದೀರಾ ನೀವೆಷ್ಟು ನ್ಯಾಯಾಲಯಕ್ಕೆ ಹೋಗಿದ್ದೀರಾ ಅಕ್ರೆ ದಿನ ನ್ಯಾಯಾಲಯದಲ್ಲಿ ಇಚ್ಛಿಮಾರಿ ಹಾಕಿದ್ದಾರೆ ನಿಮ್ಮ ಕಾರ್ಯಕರ್ತರಿಗೆ ನಿಮ್ಮ ಮುಖಂಡರಿಗೆ ಇವೆಲ್ಲ ಕೂಡ ಗೊತ್ತಿರಲಿ ಸುಮ್ಮನೆ ಏನೋ ಮಾತಾಡುವಂತದ್ದಲ್ಲ ಜನ ಅಷ್ಟು ಫಾಸ್ಟ್ ಆಗಿದ್ದಾರೆ ಕ್ಷಣ ಕ್ಷಣಕ್ಕೂ ಮಾಹಿತಿಗಳು ಜನರಿಗೆ ಗೊತ್ತಾಗ್ತಾ ಇರ್ತದೆ ನಿಮ್ಮಂತ ಕಲ್ಮಶ ರಾಜಕಾರಣ ನಾನು ಮಾಡಲ್ಲ ನನ್ನ ನಾನು ಏನಾದರೂ ಇದ್ರೆ ನೇರವಾಗಿ ರಾಜಕಾರಣ ಮಾಡ್ತೀನಿ ನಿಮ್ಮ ಕಲ್ಮಶ ರಾಜಕಾರಣ ಎಷ್ಟು ಒಂದಲ್ಲ ನೂರು ಹೇಳ್ತೀನಿ ನಾನು ಏನೇನ್ ಮಾಡ್ತೀರಾ ನಾನು ಇನ್ನು ಮುಂದಾದ್ರೂ ದಯಮಾಡಿ ನೀವು ಅರ್ಥ ಮಾಡಿಕೊಂಡು ಕರೆಕ್ಟಾಗಿ ಮಾತಾಡಿ ಕರೆಕ್ಟಾಗಿ ರಾಜಕಾರಣ ಮಾಡಿ ನೀವು ಸೂಪರ್ ಮಿನಿಸ್ಟರ್ ಕೈಗೆ ಕೊಡೋದು ನೀವು ಅಧಿಕಾರಿಗಳ ಕೈಗೆ ಕೊಟ್ಟು ಆಟ ಆಡಿ ನೀವು ಅಧಿಕಾರಿಗಳು ಕೂಡ ಅಷ್ಟೇ ಸರ್ ನಾವು ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಸಾಧ್ಯ ಇಲ್ಲ ಅವೆಲ್ಲ ಆಗೋದಿಲ್ಲ ಅವೆಲ್ಲ ನಡೆಯೋದಿಲ್ಲ ನೆಟ್ಟಿಗೆ ನೇರವಾಗಿ ರಾಜಕಾರಣ ಮಾಡಿದ್ರೇನೆ ಇರೋಕಾಗೋದಿಲ್ಲ ನೀವು ಈ ರೀತಿ ಕಲ್ಮಶಗಳ ಕಲ್ಮಶ ರಾಜಕಾರಣ ಮಾಡಿದ್ರೆ ಉಳಿಯೋದೇ ಇಲ್ಲ ಕಲ್ಮಶ ರಾಜಕಾರಣದಲ್ಲಿ ಪಾರದರ್ಶಕವಾಗಿರ್ಬೇಕು ಪ್ರಾಮಾಣಿಕವಾಗಿರ್ಬೇಕು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ನೀವು ಅದು ಮಾಡ್ತಾ ಇಲ್ಲ ನೀವು ಸಚಿವರಿಗೆ ಕೆಲಸ ಜಾಸ್ತಿ ಇದೆ ಅಂತ ಹೇಳಿ ಪಾಪ ಸೂಪರ್ ಮಿನಿಸ್ಟರ್ ಒಬ್ರು ಇನ್ನು ಕೆಲವು ಅಧಿಕಾರಿಗಳಿಗೆ ಅವ್ರ ಕೈ ಕೊಟ್ಟಿದ್ದೀರ ಅವ್ರು ರಾಜಕಾರಣ ಮಾಡ್ತಾ ಇದ್ದಾರೆ ಆ ರಾಜಕಾರಣದಿಂದ ಇವತ್ತು ನಿಮ್ಗೆ ಇಷ್ಟೆಲ್ಲ ಬೈಗಳು ಇನ್ನೊಂದು ಮತ್ತೊಂದು ಆಗ್ತಾ ಇರೋದು ನೆಟ್ಟು ನೀವು ರಾಜಕಾರಣ ಮಾಡಿ ಈ ರೀತಿ ಪ್ರತಿಭ ನಿಮ್ಗೆ ಪ್ರತಿಭಟನೆ ನಿಮ್ಗೆ ಸಂಬಂಧ ಇಲ್ಲ ಇರತಕ್ಕಂಥದ್ದು ಓಕೆ ಇದು ಸೆನ್ಸಿಟಿವ್ ಮ್ಯಾಟರ್ ಕ್ಷೇತ್ರದಲ್ಲಿ ಆಗ್ತಾ ಇರತಕ್ಕಂಥದ್ದು ನೀವು ಅವ್ರನ್ನ ಕೂರಿಸ್ಕೊಂಡು ನಾನು ಮೊದಲಿಂದಲೂ ಹೇಳಿದೀನಿ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ ಮಂತ್ರಿಗಳು ಮನ್ಸು ಮಾಡಿದ್ರೆ ಐದೇ ನಿಮಿಷ ಕೆಲಸ ನೀವು ಮಾಡಿ ಯಾಕಂದ್ರೆ ನಿಮ್ ನೀವು ಅಲ್ಲಿ ಆಗಲ್ಲ ನಿಮ್ಗೆ ನಮ್ಗೆ ಗೊತ್ತಿದೆ ಸಮಸ್ಯೆ ಏನು ಅಂತ ಅಲ್ಲಿ ನೀವು ಯಾಕೆ ಮಾಡ್ತಾ ಇಲ್ಲ ಆ ಜಾಗದಲ್ಲಿ ಇವಾಗ ನೀವೇ ಹೇಳಿದಿರ ನಿಮ್ಮ ಆ ಸಹೋದರರು ಎಲ್ಲೋ ಒಂದ್ ಕಡೆ ಮೂರು ಜನ ನಿಲ್ಲಿಸ್ಬಿಟ್ಟು ಇದು ಬಿ ಎ ಇದು ಇದೀ ಮಿಡ್ಲ್ ಸ್ಕೂಲು ಇದು ಮೇಮ್ ಎಸ್ಕೊಂಡಿ ಮಧ್ಯಮ ಲಾಂಡ್ ಮೇಮೇಸ್ಕೊಂಡಿ ಮೇಮ್ ಮುಪ್ಪ ಅಂದ್ರೆ ನೀವು ನಿಮ್ಮ ಉದ್ದೇಶ ಏನು ಇನ್ನೂ ಎರಡು ಮುಂದಿನ ರಾಜಕಾರಣಕ್ಕಾಗಿ ಪಾಪ ಅವ್ರಿಗೆ ಸಲೀಸ್ ಆಗಬೇಕು ಅಂತ ಹೇಳಿ ಬಿಟ್ಟಿದಿರ ಅವ್ರು ಬಂದಿದ ತಕ್ಷಣ ಏನೋ ಒಂದು ಬೇಕಲ್ಲ ಮುಂದಿನ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ರಾಜಕಾರಣ ಯಾರು ಮಾಡ್ತಾರೆ ಯಾರು ಬರ್ತಾರೆ ಅವ್ರಿಗೆ ಬೇಕಲ್ಲ ಬಂದಿದ ತಕ್ಷಣ ರಿಸರ್ವ್ ಬಿಇಒ ಆಫೀಸು ಏನಲ್ಲ ಆಮೇಲೆ ಈ ಮಿಡಿಲ್ ಸ್ಕೂಲು ಇರಲ್ಲ ಅದಕ್ಕೆ ರಿಸರ್ವ್ ಆಗಿ ಇವಾಗಲೇ ಅದಕ್ಕೆಲ್ಲ ಪ್ಲಾನ್ ಮಾಡ್ತಾ ಇದ್ದು ನಿಮ್ ಸಾವುದಾರ ಹೇಳಿದ್ದಾರೆ ಮಕ್ಕಾವಲ್ಲ ಇದೆ ನೀರು ಚಪ್ಪಲ ನಡಿಗೆ ಜನಕ್ಕೆ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಏನ್ ನಡೀತಾ ಇದೆ ಅಂತ ಅದ್ರ ಜೊತೆಗೆ ಅಧಿಕಾರಿಗಳ ಕೈಗೆ ನೀವು ರಾಜಕಾರಣ ಕೊಟ್ರೆ ಮಾಡೋಕ್ಕಾಗುತ್ತಾ ಇವೇ ಬರೋದು ಯಾರು ಆ ವಿನೋದ್ ಕಾನೂ ಕಾಲೋನಿಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಬನ್ನಿ ಅಂತ ಯಾರು ಕರೆದಿಲ್ಲ ಸಂಘಟನೆಯವರು ಕರೆದಿಲ್ಲ ನಾವು ಕರೆದಿಲ್ಲ ಹಠಾತ್ ಆಗಿ ಯಾರು ಊಹೆ ಮಾಡಿರ್ಲಿಲ್ಲ ಅಲ್ಲಿರ್ತಕ್ಕಂಥ ಕಾಲೋನಿಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ನೀವು ಬಂಧಿಸಿದಾಗ ಬಂದ್ರು ಯಾರ ಯಾರು ತಂದೆ ತಾಯಿಂದು ಸುಮ್ಮನೆ ಇರ್ತಾರೆ ಯಾವತ್ತು ಅವ್ರನ್ನ ಬಂಧಿಸಿದ್ರಿ ಬಂದ್ರು ತಪೇಶ್ವರ ತಪೇಶ್ವರ ಕಾಲೋನಿಯಲ್ಲಿ ಅವ್ರ ಯಾಕೆ ಬಂದ್ರು ಆಚೆ ಯಾರು ಯಾವ ಸಂಘಟನೆಯವರು ಹೇಳಿಲ್ಲ ನೀವು ಬಂದ್ ಬನ್ನಿ ಅಂತ ಇದನ್ನ ಅರ್ಥ ಮಾಡ್ಕೊಳ್ಳಿ ಸಚಿವರು ಅರ್ಥ ಮಾಡಿಕೊಂಡು ಮಾತಾಡಿ ಏನೋ ಇವ್ರೊಬ್ರೇ ಅಭಿವೃದ್ಧಿ ಮಾಡಿದ್ದೀವಿ ನಾವು ಮಾಡಿದ್ದೀವಿ ಕಾಲದಲ್ಲಿ ನಾನು ಮಾಡಿದ್ದೀನಿ ಸುಮ್ಮನೆ ಕುಂತಿಲ್ಲ ತಗೊಳ್ಳಿ ರಿಪೋರ್ಟ್ ತಗೊಳ್ಳಿ ಸರ್ಕಾರದಿಂದ ಎಷ್ಟು ಸ್ಪೆಷಲ್ ಗ್ರಾಂಟ್ಗಳು ಬಂದಿದ್ದಾವೆ ಏನೇನು ಬಂದಿದ್ದಾವೆ ಏನೇನು ಆಗಿದೆ ಅನ್ನುವಂಥದ್ದನ್ನು ರಾಜಕೀಯವಾಗಿ ಮಾತಾಡಲಿ ನಾವೇನು ಬೇಡ ಅನ್ನೋದಿಲ್ಲ ಆದರೆ ನಾವು ಏನು ಸುಮ್ಮನೆ ಕುಂತಿಲ್ಲ ನನ್ನ ಶಕ್ತಿ ಮೀರಿ ಕೆಲಸ ಮಾಡಿದ್ದೀನಿ ಇದನ್ನ ಸಚಿವರು ಕೂಡ ಅರ್ಥ ಮಾಡ್ಕೊಬೇಕು ಸಚಿವರು ಕೂಡ ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ಎಲ್ರಿಗೂ ಒಳ್ಳೇದಾಗಬೇಕು ಕೆಲವು ಸೆನ್ಸಿಟಿವ್ ಮ್ಯಾಟರ್ಸ್ ಇವಾಗ ಅಂಬೇಡ್ಕರ್ ಪುತ್ಥಳಿ ವಿಚಾರ ಸೆನ್ಸಿಟಿವ್ ಮ್ಯಾಟರ್ ಇವಾಗ ನೀವು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ ಕೋರ್ಟ್ ಆದೇಶ ಆಗ್ಬಿಟ್ಟಿದೆ ಅಂತ ಯಾವ ಆದೇಶನೂ ಆಗಿಲ್ಲ ನೀವು ಅಲ್ಲಿ ತೆಗಿಬೇಕಾಗಿತ್ತು ನಿಮ್ ಉದ್ದೇಶ ಇದ್ದಿದ್ದೇ ಇಲ್ಲ ಅಂದ್ರೆ ಅಲ್ಲಿ ಜಾಗಕ್ಕೆ ನಿಮ್ಮ ಮುಂದಿನ ಪ್ಲಾನ್ಗೆ ತೊಂದರೆ ಆಗುತ್ತೆ ಅಂತೇಳಿ ನೀವು ಮಾಡಿರ್ತಕ್ಕಂಥ ಕೆಲಸ ನೀವು ತೆಗೆಯೋದಾದ್ರೂ ಕೂಡ ಯಾವ ಸಂಘಟನೆ ಅವ್ರಿಗೆ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು ಬನ್ನಿ ಇಲ್ಲಿ ಬೇಡ ಇಲ್ಲಿ ದೊಡ್ಡದು ಇಡೋಣ ಏನೋ ಒಂದು ಮನವರಿಕೆ ಮಾಡ್ಬೇಕಾಗಿತ್ತು ನೀವು ಅದರಲ್ಲಿ ವಿಫಲ ಆಗಿದ್ದೀರಾ ವಿಫಲ ಆಗಿಬಿಟ್ಟು ಇವತ್ತು ರಾಜಕೀಯವಾಗಿ ಹಿಂದೆ ನೇರವಾಗಿ ನಾ ಮಾಡೋಂಗಿದ್ರೆ ನೇರವಾಗಿ ರಾಜಕಾರಣ ಮಾಡ್ತೀನಿ ನಾನಂತ ಕಲ್ಮಶ ರಾಜಕಾರಣ ಕ್ಷೇತ್ರದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು ಒಂದು ಶಾಂತ ವಾತಾವರಣ ಇರಬೇಕು ಅನ್ನೋ ರೀತಿಯಲ್ಲೇ ನಾನು ಆಡಳಿತ ಮಾಡ್ಕೊಂಡು ಬಂದಿರೋದು ನಿಮ್ಮಂತ ಕಲ್ಮಶ ರಾಜಕಾರಣ ಇಟ್ಕೊಂಡು ನಾನು ಮಾಡ್ತಾ ಇಲ್ಲ ಇದನ್ನ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು ಇಲ್ಲಾಂದ್ರೆ ಅದರ ಪಶ್ಚಾತ್ತಾಪ ಮುಂದೆ ನೀವು ಕೊಡ್ತಿರ್ತೀವಿ